Hey guys, welcome back to DeepikaRavikumar YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಆ್ಯಂಡ್ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಆ್ಯಂಡ್ ಮೊದಲಿಗೆ ಇವತ್ತು ಹ್ಯಾಪಿ ಯುಗಾದಿ ಅಂತ ಹೇಳ್ತಾ ಇವತ್ತಿನ ಯುಗಾದಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿವತ್ತು ಬೆಳಗ್ಗೆ ಎದ್ದಾಗ ಹತ್ತತ್ರ 6:30 ಮೇಲೆ ಆಗೋಗಿತ್ತು. ನೈಟ್ ಮಲಗೋದು ಲೇಟ್ ಆಗಿದ್ದರಿಂದ ಸೊ ಬೆಳಗ್ಗೆ ಸ್ವಲ್ಪ ಲೇಟೇ ಆಗೋಯಿತು ಎದ್ದೇಳೋದು. ಆ್ಯಂಡ್ ಎದ್ದೇಳೋ ಅಷ್ಟರಲ್ಲಿ ಅಮ್ಮ ಕೂಡ ಬಾಗಿಲೆಲ್ಲ ತೊಳೆದ್ಬಿಟ್ಟು ರಂಗೋಲಿನ ಹಾಕಿದ್ರು. ಹಬ್ಬದ ದಿನ ಒಂಥರ ಖುಷಿ, ಮನೇಲಿ ಎಲ್ಲ ಮನೆಯೇ ಒಂಥರ ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ ನೋಡೋಕ್ಕೂ ಕೂಡ. ಆ್ಯಂಡ್ ನಾನು ಬೆಳಗ್ಗೆ ಬೆಳಗ್ಗೆನೇ ತುಂಬಾ ಸ್ವೆಟ್ ಆಗ್ತಾಯಿದ್ದೆ. ಈ ಸಮ್ಮರಲ್ಲಂತೂ ನನಗೆ ಆಗೋದೇ ಇಲ್ಲ, ತುಂಬಾ ಸ್ವೆಟ್ ಆಗ್ತಿರ್ತೀನಿ. ಅದು ಡೇ ನೈಟ್ ಅಂತ ಕೇಳೋದೇ ಇಲ್ಲ, ತುಂಬ ಸ್ವೆಟ್ ಆಗ್ತಾಯಿರ್ತೀನಿ. ಆ್ಯಂಡ್ ಬೆಳಗ್ಗೆ ಕೂಡ ಬೇಗ ಎದ್ದಿದ್ವಲ್ಲ, ಆ್ಯಂಡ್ ಅಮ್ಮನೂ ಕೂಡ ನನಗಿನ್ನ ಬೇಗನೆ ಎದ್ದಿದ್ರು. ಕಾಫಿ ಮಾಡಿಬಿಟ್ಟು ಕಾಫಿ ಕುಡ್ಕೊಬಿಡೋಣ ಅಂದ್ಬಿಟ್ಟು ಕಾಫಿಗೆ ಇಡ್ತಾಯಿದ್ದೆ. ಕಾಫಿ ಕುಡ್ದಿಲ್ಲ ಅಂದರೆ ಏನು ಕೆಲಸ ಮಾಡೋಕ್ಕೂ ಮೂಡೇ ಬರಲ್ಲ. ಅದರಲ್ಲಂತೂ ಬೆಳಗ್ಗೆ ಬೇಗ ಎದ್ದಿದ್ದ ದಿನ ಅಂತೂ ಕಾಫಿ ಇರಲೇಬೇಕು ಅಂತ ಅನಿಸುತ್ತೆ. ಇಲ್ಲಾಂದರೆ ಕುಡ್ದಿಲ್ಲ ಅಂದರೆ ಅಭ್ಯಾಸ ಆಗಿಬಿಟ್ಟು ಕುಡ್ದಿಲ್ಲ ಅಂದರೆ ಅಂತೂ ಆ ದಿನ ಎಲ್ಲ ಪೂರ್ತಿ ಒಂಥರನೇ ಆಗ್ತಾಯಿರುತ್ತೆ, ಸಮಾಧಾನನೇ ಅನಿಸಲ್ಲ. ಸೊ ಅದಕ್ಕೆ ಅಂದ್ಬಿಟ್ಟು ನಾವು ಎಲ್ಲರೂ ಕಾಫಿ ಕುಡಿದ್ಬಿಡೋಣ ಅಂದ್ಬಿಟ್ಟು ಕಾಫಿ ಕುಡಿದ್ಬಿಟ್ಟು ಆಮೇಲೆ ಕೆಲಸ ಸ್ಟಾರ್ಟ್ ಮಾಡೋಣ ಅಂದ್ಬಿಟ್ಟು ಕಾಫಿಗೆ ಇಟ್ಕೊಂಡು ಕುಡಿತಾ ಇದ್ವಿ. ಇವತ್ತಿನ ಕೆಲಸಗಳೆಲ್ಲ ನೆನೆಸ್ಕೊಬಿಟ್ರೆ ಅಂತೂ ತಲೆ ಕೆಟ್ಟೆ ಹೋಗ್ಬಿಡುತ್ತೆ. ಪೂಜೆ ಮಾಡಬೇಕು ಹಬ್ಬ ಆಗಿರೋದ್ರಿಂದ, ಮತ್ತು ಹಬ್ಬದ ಅಡುಗೆಗಳೆಲ್ಲ ಮಾಡಬೇಕು. ಅದೆಲ್ಲ ನೆನೆಸ್ಕೊಂಡ್ರೆ ಅಂತೂ ಅಪ್ಪ ಅನಿಸುತ್ತೆ. ಹಬ್ಬ ಅಂತ ಒಂದು ಕಡೆ ಖುಷಿ ಆದರೆ ಇದೆಲ್ಲ ಮಾಡಬೇಕಲ್ಲ ಅನ್ನೋದೊಂದು. ಹಬ್ಬದಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಕೈ ಎಣ್ಣೆನ ಮೈಗೆ ಮತ್ತು ತಲೆಗೆಲ್ಲ ಹಚ್ಕೋತಾರೆ ಅಲ್ವಾ, ಹಾಗೆ ಅಮ್ಮ ಕೂಡ ಎಲ್ರಿಗೂ ಹಚ್ತಾಯಿದ್ರು. ಮುಂಚೆ ಎಲ್ಲ ಮೈಗೆ ಕೈಗೆಲ್ಲ ಹಚ್ಕೊಳ್ತಾ ಇದ್ವಿ ನಾವು ಚಿಕ್ಕವರಿದ್ದಾಗ. ಬಟ್ ಈಗ ಮೈಗೆಲ್ಲ ಹಚ್ಕೊಳಕ್ಕಾಗಲ್ಲ ಅಲ್ವಾ, ಸೊ ತಲೆಗೆ ಮಾತ್ರ ಹಚ್ಕೊಟ್ರು ಅಮ್ಮ. ಅಮ್ಮ ಕಸ ಗುಡಿಸಿದ್ರು, ಹಾಗೆ ನಾನು ಸ್ವಲ್ಪ ಎಲ್ಲ ನೆಲ ಎಲ್ಲ ಒರೆಸ್ಕೊಟ್ಬಿಟ್ಟೆ. ಆ ನೆಲ ಎಲ್ಲ ಒರೆಸ್ಬಿಟ್ಟು ಆರ್ಯನ್ಗೆ ಎಣ್ಣೆ ಹಚ್ಚಿರಲಿಲ್ಲ, ಅವನು ಎದ್ದಿದ್ದು ಕೂಡ ಲೇಟಾಗಿತ್ತು ಇವತ್ತು. ಸೊ ಅವ್ನು ಎದ್ಮೇಲೆ ಹಾಲು ಕೊಟ್ಬಿಟ್ಟು ಅವನಿಗೂ ಸ್ವಲ್ಪ ಆಯಿಲ್ ಹಾಕಿ ಮಸಾಜ್ ಮಾಡಿ ಸ್ವಲ್ಪ ಹಾರಲಿ ಅಂದ್ಬಿಟ್ಟು, ಆಯಿಲೆಲ್ಲ ಡ್ರೈ ಆಗಲಿ ಅಂದ್ಬಿಟ್ಟು ಅವನ್ನ ಓಡಾಡಲಿ ಅಂದ್ಬಿಟ್ಟು ಬಟ್ಟೆನೂ ಹಾಕಿರಲಿಲ್ಲ, ಹಾಗೆ ಓಡಾಡಿಸ್ತಾ ಇದ್ದೆ. ಬಿಸಿಲು ಕೂಡ ಇರಲಿಲ್ಲ ಇವತ್ತು, ಆದರೂ ಇರಲಿ ಸ್ವಲ್ಪ ಎಣ್ಣೆ ಹಾಗೆ ಮೈಗೆ ಹಿಡ್ಕೊಳ್ಳಿ ಡ್ರೈ ಆಗಲಿ ಅಂದ್ಬಿಟ್ಟು ಬಟ್ಟೆ ಏನೂ ಹಾಕಿರಲಿಲ್ಲ. ಆ್ಯಂಡ್ ಅಪ್ಪ ಕೂಡ ತೋರಣಕ್ಕೆ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಳ್ತಾಯಿದ್ರು. ನಾನು ಸ್ನಾನ ಮುಗಿಸ್ಕೊಂಡು ಬಂದೆ. ನನಗೂ ಕೂಡ ಅಮ್ಮ ಆಯಿಲ್ನ ಜಾಸ್ತಿ ಹಾಕ್ಬಿಟ್ಟಿದ್ರು, ಹರಳೆಣ್ಣೆನ ತಲೆಗೆ. ಸೊ ಸ್ನಾನ ಮಾಡೋದು ಕೂಡ ಸ್ವಲ್ಪ ಲೇಟೇ ಆಗೋಯಿತು. ನಾನು ಅಮ್ಮನ ಮನೆಗೆ ಬಂದು ಹತ್ತತ್ರ 20 ಡೇಸ್ ಮೇಲೆ ಆಗೋಯಿತು. ಅಪ್ಪನಿಗೆ ಹೆಲ್ತ್ ಪ್ರಾಬ್ಲಮ್ ಇದ್ದಿದ್ದರಿಂದ ನಾನು ಬಂದೋಳು ಊರಿಗೆ ಹೋಗೇ ಇರಲಿಲ್ಲ. ಮತ್ತು ನಾನು ಮದುವೆ ಆದಾಗಲಿಂದನೂ ಕೂಡ ಅಮ್ಮನ ಮನೇಲಿ ಯುಗಾದಿ ಹಬ್ಬನ ಸೆಲೆಬ್ರೇಟ್ ಮಾಡೇ ಇರಲಿಲ್ಲ. Because first year ಏನೋ ಹೋಗಬಾರ್ದು ಕಹಿ ಹಬ್ಬ ಅಂದ್ಬಿಟ್ಟು ಕಳಿಸಿರ್ಲಿಲ್ಲ. ಆ್ಯಂಡ್ ನೆಕ್ಸ್ಟ್ ಇಯರ್ ಕೂಡ ಹೋಗೋಕ್ಕಾಗಿರಲಿಲ್ಲ. ಮದುವೆ ಆದಮೇಲೆ ಇದೇ ನನ್ನ ಫಸ್ಟ್ ಯುಗಾದಿ ಅಮ್ಮನ ಮನೇಲಿ. ಆ್ಯಂಡ್ ಆರ್ಯನೂ ಕೂಡ ಇದ್ದ ಅಲ್ವಾ, ಸೊ ಮುಗಿಸ್ಕೊಂಡೆ ಒಟ್ಟಿಗೆ ಹೊರಡೋಣ ಅಂದ್ಕೊಂಡು ಉಳ್ಕೊಂಡೆ. ಆ್ಯಂಡ್ ನಾನು ದೇವ್ರ ಮನೆ ಎಲ್ಲನೂ ಕೂಡ ಕ್ಲೀನ್ ಮಾಡಿ ರೆಡಿ ಮಾಡಿದೆ. ಆ್ಯಕ್ಚುಲಿ ನೆನ್ನೆನೇ ಎಲ್ಲ ರೆಡಿ ಮಾಡಿ ಇಟ್ಟಿದ್ವಿ, ಹಿಂಗಾಗ್ಬಿಡುತ್ತೆ ಲೇಟ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟೇ ನೆನ್ನೆನೇ ಎಲ್ಲ ರೆಡಿ ಮಾಡಿದ್ವಿ. ತೊಳೆದು ಎಲ್ಲ ದೇವ್ರ ಸಾಮಾನೆಲ್ಲ ತೊಳೆದ್ಬಿಟ್ಟು ದೇವ್ರ ಮನೆಯೆಲ್ಲ ಒರೆಸ್ಬಿಟ್ಟು, ದೇವ್ರ ಫೋಟೋಗೆ ನಾಮ ಎಲ್ಲ ಹಾಕ್ಬಿಟ್ಟು ರೆಡಿ ಮಾಡಿದ್ವಿ. ಅಷ್ಟೆಲ್ಲ ನೆನ್ನೆನೇ ಮಾಡಿಟ್ಟಿದ್ರು ಕೂಡ ಇವತ್ತಿನ್ನ ಪೂಜೆನೇ ಆಗಿಲ್ಲ. ಟೈಮ್ ನೋಡೋಕೆ ಬಂದರೆ ಆಗಲೇ 11, 11:30 ಆಗೋಕೆ ಬರ್ತಿದೆ. ಬಟ್ ಇನ್ನೂ ಮಾತ್ರ ಪೂಜೆನೇ ಆಗಿಲ್ಲ. ಎಷ್ಟೇ ಬೇಗ ಬೇಗ ಮಾಡ್ತಾಯಿದ್ರು ಕೆಲಸ ಸಾಗೋದೇ ಇಲ್ಲ ಅಂತ ಅನಿಸುತ್ತೆ ಈ ಹಬ್ಬದ ಟೈಮ್ಗಳಲ್ಲಿ. ನಾನು ದೇವ್ರ ಮನೆಗೆಲ್ಲ ರೆಡಿ ಮಾಡಾಯ್ತಲ್ಲ, ದೇವ್ರ ದೀಪ ಹಚ್ಬಿಡೋಣ, ಸ್ವಲ್ಪ ರೆಡಿ ಆಗಿಬಿಟ್ಟು ಬರೋಣ ಅಂದ್ಕೊಂಡು ರೆಡಿ ಆಗೋಣ ಅಂತ ಬಂದಿದ್ದೀನಿ. ಈ ಹಬ್ಬ ಅಂದರೆ ಕೆಲವ್ರಿಗೆ ಒಂಥರ ಖುಷಿ, ಹೆಣ್ಮಕ್ಳಿಗೆ ಇನ್ನೊಂಥರ ಖುಷಿ. Because ಈ ಹಬ್ಬದಲ್ಲಿ ಸೀರೆ ಹಾಕ್ಕೊಂಡು, ಡ್ರೆಸ್ ಹಾಕ್ಕೊಂಡು, ರೆಡಿಯಾಗಿ ಮಿಂಚ್ಕೊಂಡು ಫೋಟೋಸ್ ಅಂತೆ, ರೀಲ್ಸ್ ಅಂತೆ ಅಂತ ಮಾಡೋದೇ ಒಂಥರ ಖುಷಿ ಹೆಣ್ಮಕ್ಳಿಗೆ. ಹಾಗೆ ನಾನು ಸಮ್ಮರ್ ಅಂದ್ಬಿಟ್ಟು ಈ ಸಮ್ಮರಲ್ಲಿ ನಾನು ಸ್ವೆಟ್ ಆಗೋದು ನೋಡಿಬಿಟ್ರೆ ಯಾವ ಮೇಕಪ್ಪು ಬೇಡ ಅನಿಸುತ್ತೆ. ಸೊ ನಾನು ಏನು ಜಾಸ್ತಿ ಮೇಕಪ್ ಮಾಡ್ಕೊಂಡಿರಲಿಲ್ಲ, ಜಸ್ಟ್ ಒಂದು ಮಾಯ್ಶ್ಚರೈಸರ್ ಮತ್ತು ಕ್ರೀಮ್ನ ಹಾಕ್ಕೊಂಡು ರೆಡಿಯಾಗಿದ್ದೆ ಅಷ್ಟೇ. ಬಟ್ ಒಂದೇ ಒಂದು ಲಿಪ್ಸ್ಟಿಕ್ನ ಮಾತ್ರ ಬಿಟ್ಟಿರಲಿಲ್ಲ. ಲಿಪ್ಸ್ಟಿಕ್ ಇಲ್ಲ ಅಂದರೆ ಹಬ್ಬನೇ ಇನ್ಕಂಪ್ಲೀಟ್ ಅಂತ ಅನಿಸ್ಬಿಡುತ್ತೆ. ಎಷ್ಟೇ ರೆಡಿ ಆದರೂ ಅಷ್ಟೇ, ಎಷ್ಟೇ ಸಿಂಪಲಾಗಿ ರೆಡಿ ಆದ್ರೂ ಅಷ್ಟೇ, ಒಂದು ಲಿಪ್ಸ್ಟಿಕ್ ಇದ್ರೇ ಕಂಪ್ಲೀಟ್ ಅಂತ ಅನಿಸೋದು. ಹಾಗೆ ನಾನು ಕೂಡ ರೆಡಿ ಆದೆ. ಒಂದು ಕಡೆ ಅಮ್ಮ ಬೇರೆ ಬೈತಾನೇ ಇದ್ದರು, ನಿನ್ನೆ ಎಲ್ಲನೂ ಮಾಡ್ಕೊಂಡಿದ್ರು ಇನ್ನೂ ಪೂಜೆ ಆಗಿಲ್ಲ, ಅವ್ರ ಮನೇಲಿ ಪೂಜೆ ಆಯಿತು, ಇವ್ರ ಮನೇಲಿ ಪೂಜೆ ಆಯಿತು, ನಮ್ಮ ಮನೇಲಿ ಇನ್ನೂ ಪೂಜೆನೇ ಆಗಿಲ್ವಲ್ಲ ಅಂತ ಬೇರೆ ಬೈತಾಯಿದ್ರು. ಹಬ್ಬ ಅಂದಮೇಲೆ ಏನೂ ಮಾಡೋಕ್ಕಾಗಲ್ಲ, ಸ್ವಲ್ಪ ತಿಂಡಿ ಊಟ ಎಲ್ಲ ಲೇಟಾಗುತ್ತೆ, ಪೂಜೆನೂ ಕೂಡ ಲೇಟಾಗುತ್ತೆ. ಅಷ್ಟರಲ್ಲಿ ನಾನು ಸ್ಯಾರಿ ಹಾಕ್ಕೊಂಡು ಬಂದುಬಿಟ್ಟೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು. ರೆಡಿ ಆದಮೇಲೆ ದೇವ್ರ ದೀಪ ಎಲ್ಲ ಹಚ್ಬಿಟ್ಟು ದೇವ್ರಿಗೆ ಪೂಜೆ ಎಲ್ಲ ಮಾಡಿದ್ವಿ. ಟೈಮ್ ನೋಡಿದ್ರೆ 11:30 ಮೇಲೆ ಆಗಿದೆ. ಬಟ್ ಯಾರ್ದು ಟಿಫನ್ ಕೂಡ ಆಗಿಲ್ಲ. ಟಿಫನ್ ರೆಡಿ ಆಗಿದೆ, ಬಟ್ ಯಾರೂ ತಿಂದಿಲ್ಲ ಟಿಫನ್ನ ಇನ್ನು. ಬೆಳಗ್ಗೆಯಿಂದ ಬೇರೆ ಏನೂ ತಿಂದೂ ಇಲ್ವಲ್ಲ, ಸೊ ಹಶ್ವು ಅಂತ ಎಲ್ಲ ಇದು ಮಾಡ್ತಾಯಿದ್ರು. ಇನ್ನೇನು ಪೂಜೆ ಮುಗಿದ್ಬಿಡುತ್ತೆ, ಮುಗಿದ್ಮೇಲೆ ಒಟ್ಟಿಗೆ ಎಲ್ಲ ಕೂತ್ಕೊಂಡು ಟಿಫನ್ ಮಾಡೋಣ ಅಂದ್ಕೊಂಡು ಯಾರೂ ಟಿಫನ್ನು ಕೂಡ ಮಾಡಿರಲಿಲ್ಲ. ಎಲ್ಲ ಒಟ್ಟಿಗೆ ಮಾಡೋಣ ಅಂತ ಹೇಳ್ಬಿಟ್ಟು ಫಸ್ಟ್ ಪೂಜೆ ಮುಗಿಸ್ಬಿಟ್ವಿ. ಆ್ಯಂಡ್ ಪೂಜೆ ಆಯ್ತಿದ್ದಂಗೆ ಟಿಫನ್ಗೂ ಮುಂಚೆ ಸ್ವಲ್ಪ ಬೇವು ಬೆಲ್ಲ ತಿಂದ್ಬಿಡೋಣ, ಈಗ ಹಬ್ಬದ್ದು ಇಂಪಾರ್ಟೆಂಟಾಗಿರೋದೇ ಅದಲ್ವಾ ಬೇವು ಬೆಲ್ಲ. ಸೊ ಅದನ್ನು ಕೂಡ ತಿಂದ್ಬಿಟ್ಟು ಆಮೇಲೆ ಟಿಫನ್ ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡ್ವಿ. ಆ್ಯಂಡ್ ಆರ್ಯನ್ಗೂ ಕೂಡ ಬೇವು ಬೆಲ್ಲ ತಿನ್ನಿಸ್ದೆ. ಅವನಿಗೆ ಬೇವು ಅಷ್ಟು ಇಷ್ಟ ಆಗಲ್ಲ, ಸೊ ಬೆಲ್ಲ ಮಾತ್ರ ಕೊಟ್ಟೆ. ಮತ್ತೆ ಬೇರೆ ಕೇಳ್ತಾ ಇದ್ದ ಮಮ್ಮಿ ಕೊಡು ಅಂತ. ಅದೆಲ್ಲ ಮುಗಿಸ್ಕೊಂಡು ಟಿಫನ್ನು ಕೂಡ ಅಮ್ಮ ಪುಳಿಯೋಗರೆ ಮಾಡಿದರು ಟಿಫನ್ಗೆ. ಈ ಹಬ್ಬಕ್ಕೆ ಟಿಫನ್ಗೆ ಆಲ್ಮೋಸ್ಟ್ ಎಲ್ಲ ಪುಳಿಯೋಗರೆನೇ ಮಾಡೋದು. ಹಾಗೆ ಅಮ್ಮನೂ ಸಹ ಪುಳಿಯೋಗರೆನ ಮಾಡಿದರು. ಟಿಫನ್ ಎಲ್ಲ ಮುಗಿಸ್ಕೊಂಡು ಅಡುಗೆಗೆ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ವಿ. ಇವತ್ತಂತೂ ಅಡುಗೆ ಕೆಲಸ ತುಂಬಾ ಇದೆ. ಹಾಗೆ ಅದು ಅಮ್ಮಂಗೆ ಹೆಲ್ಪ್ ಮಾಡೋಕ್ಕೆ ಅಂತ ದೊಡ್ಡಮ್ಮನೂ ಕೂಡ ಇಲ್ಲಿಗೆ ಬಂದರು. ಆ್ಯಂಡ್ ನಾನು ಕೂಡ ಹೆಲ್ಪ್ ಮಾಡ್ತಾ ಇದ್ದೆ. ಅಡುಗೆ ಮಾಡೋಕ್ಕೆ ಅಂತಲೇ ನಾನು, ದೊಡ್ಡಮ್ಮ, ಅಮ್ಮ ಮೂರು ಜನನೂ ಆ ಕಿಚನಲ್ಲೇ ಇದ್ದೀವಿ. ಬಟ್ ಎಷ್ಟೊತ್ತಿಗೆ ಮುಗೀತೋ ಏನೋ ಗೊತ್ತಿಲ್ಲ, ತುಂಬಾ ಕೆಲಸ ಇದೆ ಕಿಚನಲ್ಲಿ. ನಾವು ಒಂದಷ್ಟು ವೆರೈಟೀಸ್ನ ಮಾಡೋಣ ಅಂತ ಅಂದ್ಕೊಂಡು ಮಾಡೋಕ್ಕೆ ಅಂತ ಸ್ಟಾರ್ಟ್ ಮಾಡಿದ್ದೀವಿ. ಬಟ್ ಈಗ ನಮಗೆ ಸ್ಟ್ರೈನ್ ಆಗ್ತಾ ಇರೋದು ನೋಡಿದ್ರೆ ಯಾವ ವೆರೈಟೀಸು ಬೇಡ ಅಂತಲೇ ಅನ್ನಿಸ್ತಿದೆ. ಬಟ್ ಏನು ಮಾಡೋಂಗಿಲ್ಲ, ಹಬ್ಬ ಅಲ್ವಾ, ಮಾಡಲೇಬೇಕಾಗುತ್ತೆ ಎಲ್ಲನೂ. ನಾನು ಬೀನ್ಸು ಹೆಸರು ಕಾಳು ಪಲ್ಯಕ್ಕೆ ಅಂತ ಹೇಳ್ಬಿಟ್ಟು ಬೀನ್ಸ್ನ ಕಟ್ ಮಾಡ್ತಾ ಇದ್ದೆ.
ಇನ್ನು ಬೇರೆ ಒಬ್ಬಟ್ಟು ಮಾಡಬೇಕು. ಒಬ್ಬಟ್ಟು ಅಂದರೆ ಏನು ಸುಮ್ಮನೆ ಎಲ್ಲ, ತುಂಬ ಹೊತ್ತು ಟೈಮ್ ಹಿಡಿಯುತ್ತೆ ಒಬ್ಬಟ್ಟಿಗೆ. ಕಡಲೆಬೇಳೆ ವಡೆನೂ ಕೂಡ ಮಾಡ್ತಿದ್ದಾರೆ ಅಮ್ಮ. ಅದೂ ಅಷ್ಟೇ ತುಂಬಾ ಟೈಮ್ ಹಿಡಿಯುತ್ತೆ ಅವೆಲ್ಲ ಮಾಡಬೇಕು ಅಂದರೆ. ಬಟ್ ಮನೇಲಿರೋರು ಇನ್ನೂ ಆಗಿಲ್ವಾ, ಇನ್ನೂ ಆಗಿಲ್ವಾ, ಇನ್ನೂ ಏನು ಮಾಡ್ತಿದ್ದೀರಾ ಅಂತ ಇದು ಮಾಡ್ತಿರ್ತಾರೆ. ಬಟ್ ಅವರು ಮಾಡೋರಿಗೆ ಗೊತ್ತು ಏನು ಕಷ್ಟ ಇರುತ್ತೆ ಅಂತ ಹಬ್ಬದ ದಿನ. ದೊಡ್ಡಮ್ಮನೂ ಕೂಡ ಆಗಲೇ ಬಂದರು. ನಾನು ಕೂಡ ಸ್ಯಾರಿನಲ್ಲೇ ಇರೋಣ ಅಂತ ಅಂದ್ಕೊಂಡೆ ಇವತ್ತು ಡೇ ಫುಲ್. ಬಟ್ ಕೆಲಸ ಇರೋದ್ರಿಂದ ಆಗಲ್ಲ ಅಂತೇಳ್ಬಿಟ್ಟು ಡ್ರೆಸ್ನ ಹಾಕ್ಕೊಂಡೆ, ಸ್ಯಾರಿ ಚೇಂಜ್ ಮಾಡಿಬಿಟ್ಟು. ಈಗಿದೆಲ್ಲ ಅಲ್ಲದೆ ಕೂಡ ದೇವ್ರ ಮೆರವಣಿಗೆ ಬರುತ್ತೆ, ದೇವ್ರ ಪೂಜೆಗೂ ಕೂಡ ಹೋಗಬೇಕು. ಅಷ್ಟರಲ್ಲೆಲ್ಲ ಮಾಡ್ಕೊಳ್ಳೋಣ ಅಂತ ಮಾಡ್ತಾಯಿದ್ವಿ. ಬಟ್ ಆಗಲೇ ಇಲ್ಲ, ದೇವ್ರು ಬಂದುಬಿಡ್ತಿದೆ ಅಂತ ಅಪ್ಪ ಕಾಲ್ ಕೂಡ ಮಾಡಿದರು. ಹಾಗೆ ಮತ್ತೆ ರೆಡಿ ಆಗಿಬಿಟ್ಟು ಫಸ್ಟ್ ದೇವ್ರ ದರ್ಶನ ಮಾಡ್ಕೊ ಬಂದುಬಿಡೋಣ, ಇನ್ನು ಮತ್ತೆ ದೇವರು ಹೋಗ್ಬಿಟ್ರೆ ಸಿಗಲ್ಲ ಅಂತೇಳ್ಬಿಟ್ಟು ಬಂದುಬಿಟ್ವಿ. ಅಡುಗೆ ಕೆಲಸ ಇದ್ದರೆ ಇರಲಿ ಅಂತ ಅಂದ್ಕೊಂಡು. ಬೇಕ್ರಿ ಮುಂದೆನೇ ಬರುತ್ತೆ ದೇವರು, ವರ್ಷ ವರ್ಷವೂ ಕೂಡ ಇಲ್ಲೇ ಬರುತ್ತೆ ದೇವರು. ಸೊ ಬಾಗಿಲಿಗೆ ಬಂದು ದೇವ್ರಿಗೆ ಪೂಜೆ ಮಾಡಿಸ್ದೇ ಇರೋಕ್ಕಾಗಲ್ಲ ಅಂತೇಳ್ಬಿಟ್ಟು ನಾವೆಲ್ಲ ಬಂದಿದ್ವಿ. ದೇವ್ರನ್ನೂ ಅಷ್ಟೇ ತುಂಬ ಚೆನ್ನಾಗಿ ಅಲಂಕಾರ ಮಾಡ್ಕೊಂಡು ಕರ್ಕೊಬಂದಿದ್ರು. ಮುಂಚೆ ಎಲ್ಲ ದೇವ್ರನ್ನ ಹೊತ್ಕೊಂಡು ತೊಗೊಬರ್ತಿದ್ರು, ಬಟ್ ಈಗ ಈ ಬಿಸಿಲಲ್ಲಿ ಆಗಲ್ಲ ಅಂತೇಳ್ಬಿಟ್ಟು ಟ್ರ್ಯಾಕ್ಟರ್ ಕೂಡ ಮಾಡಿಬಿಟ್ಟಿದ್ದಾರೆ. ಅಲ್ಲೇ ಮಜ್ಜಿಗೆ ಮತ್ತು ಪಾನಕ ಕೋಸಂಬರಿ ಎಲ್ಲ ಕೊಟ್ಟರು. ಅದು ಸ್ವಲ್ಪ ಹಶ್ವಾಗಿರೋದಕ್ಕೂ ಅದಕ್ಕೂ ಏನೋ ಒಂಥರ ಸಿಕ್ದಂಗೆ ಆಯಿತು. ಅದನ್ನೆಲ್ಲ ಕುಡ್ಕೊಂಡು ಮನೆಗೆ ಬಂದ್ವಿ. ಆ್ಯಂಡ್ ಫೈನಲಿ ಅಡುಗೆ ಎಲ್ಲ ರೆಡಿ ಆಯಿತು. ಈಗ ಊಟಕ್ಕೆ ಕುತ್ಕೊತಾ ಇದ್ದೀವಿ. ನೋಡಿ ಎಷ್ಟೆಲ್ಲ ವೆರೈಟೀಸ್ ಮಾಡಿದ್ವಿ ಅಂತ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು ಎಲ್ಲದೂ. ಆ್ಯಂಡ್ ಇವತ್ತಿನ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಒನ್ಸ್ ಅಗೇನ್ ಹ್ಯಾಪಿ ಯುಗಾದಿ. ನಿಮಗೆಲ್ಲ ಹೊಸ ವರ್ಷ ಹೊಸ ಹೊಸ ಭರವಸೆ ತರಲಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ನಾನು ಮುಗಿಸ್ತಾ ಇದ್ದೀನಿ. Thank you, love you, bye bye.